Hello friends, welcome to Sangeeth Journey YouTube channel. ನಮ ಒಂಜಿ Madikeri ಪಿದಾಡ್ದ, ಐನರೆಗ್ ಪಿದಾಡ್ದು 8:30ಗ್ ರೀಚ್ ಆತ. ಎಡ್ಡೆ ಮ್ಯೂಸಿಕ್ ಮಾತ ಪಾಡೊಂದು ಡ್ರೈವರ್ಲ ನಮ್ಮ ಅನ್ನೆ ಎಕ್ಸ್ಪರ್ಟ್. ಸ್ಲೋಲಿ ಆದ್ ಒಂಜಿ ಶೋಕುದ ಸಾಂಗ್ ಕೇನೊಂದು ಪುಲ್ಯ ಕಾಂಡೆ ಪಿದಾಡ್ದ ಗೈಸ್. ಅಂಚಾದ್ ಜೋರು ಬಡಾದ್ ಒಂಜಿ ಫೈನಲಿ ಒಂಜಿ ಹೋಟೆಲ್ಗ್ ರೀಚ್ ಆಯ, ಸಂತೃಪ್ತಿ ಪನ್ಪುನ ಹೋಟೆಲ್. ಸೊ ಭರ್ಜರಿ ಬ್ಯಾಟಿಂಗ್ ಮಲ್ತ. ನಮ್ಮ ನಿಹಾನ್ಶ್ ಬಾರಿ ಖುಷಿಟಿತ್ತೆ. ಸಮ ಬ್ರೇಕ್ಫಾಸ್ಟ್ ಮಲ್ತದು ಫುಲ್ ಎನರ್ಜಿಡ್ ಪಿದಡ್ಯ. ಸೊ ಫೈನಲಿ ರೀಚ್ ಆಯ. ನೆಕ್ಸ್ಟ್ ನಮ್ಮ ಪ್ಲ್ಯಾನ್ ಜೀಪ್ ಹುಡ್ಕೊಳ್ಳೋಣ. ಐಕ ಅಣ್ಣನಕುಲು ಟಿಕೆಟ್ ತೆತ್ತೊಂದುಲ್ಲೆರ್. ಅಂಚೆನೆ ಮೆರ್ನಲ ಒಂಜಿ ಆಶೀರ್ವಾದ. ಬಾಬಿ ಫುಲ್ ಜೋಶ್ ಉಡಿತ್ತೇರು.
ಎಂಕಲೆನ್ ತೂನಗನೆ ಕೈಕಾರ್ ಕುಂಬರೊಂದುಂಡು.
ಫೈನಲಿ ಮಾತ ಜೀಪುಡು ಕುಲ್ಯ. ಕುಲ್ಲುನಾಗ ಮಾತ ಜಾಲಿ ಇತ್ತುಂಡು. ಆನ್ the way ಪೋನಗ ಪೋನಗ ಮಾತೆರ್ನಲ ಬಂಜಿಲ ಅಡಿಮೇಲ್ ಆವೊಂದಿತ್ತುಂಡು. ಶ್ರೀಜ ಫುಲ್ ಪೋಡಿದ್ ತೆಲ್ತೊಂದು ಉಲ್ಲೆರ್. ಬ್ಯೂಟಿಫುಲ್ ವೆದರ್, ಬ್ಯೂಟಿಫುಲ್ ವ್ಯೂಸ್, ಮಸ್ತ್ ಎಂಜಾಯ್ ಮಲ್ತ. ಇಂಚಿನ ಪ್ರಕೃತಿ ಸೌಂದರ್ಯ ನಮಕ್ ಪನಿಯರ ಆವಂದಿನಂಚಿನ.
ಹಸುರಿನ ಬನಸಿರಿಗೆ ಒಲಿದು ಸೌಂದರ್ಯ ಸರಸ್ವತಿ ಧರೆಗಿಳಿದು.
ತೂಲೆ ಗೈಸ್, ರೋಡ್ ತೂಲೆ ಎಂಚ ಉಂಡು ಉಂದು.
Hi friends. Hi friends.
Hi friends.
Friends. Friends ಇಜ್ಜರು, friends ಗಾಯಿಗೆ ಏ ಓಲಿ ಫ್ರೆಂಡ್ಸ್ ಸ್ವಲ್ಪ.
ಈರ ಫ್ರೆಂಡ್ಸ್.
ಹಾ, ಸೂಪರ್, ಸಂತೋಷ. ಆಹಾ.
ಪ್ರಸಂಗ ಭಾರಿ ಲ್ಯಾಕ್ ಪೊಡು.
ಎಂಚ ಜೀಪು ಬರ್ತೀನಿ, ಖುಷಿ ಸೂಪರ್.
ಕುಡಾರ ಕುಡಾರ.
ಯಾರು ಏನು ಮಾಡುವರು, ನಮ್ಮ ಸಂಸಾರ ಆನಂದ ಸಾಗರ.
ಬೇಗ ಬನ್ನಿ ಗುರುಜಿ, ಕಾಯ್ತಾ ಇದ್ದೇನೆ ನಾನು.
ಹಬ್ಬ, ಫೈನಲಿ ವ್ಯೂ ಪಾಯಿಂಟ್ಗೆ ರೀಚ್ ಆಯ. ಯಾನಂತೂ ಫುಲ್ ಎಂಜಾಯ್ ಮಂತೆ. ನಿಕುಲ ಈ ಪ್ಲೇಸ್ಗೆ ಪೋತಿತ್ತರ್ನ ಕಮೆಂಟ್ ಮನ್ಪುಲೆ ಗಾಯ್ಸ್. ಫೋಟೋಶೂಟ್ಲ ಮಲ್ತ, ವೀಡಿಯೋಸ್ಲ ಮಲ್ತ. ಮಿಶಿಲ ಫುಲ್ ಜಾಲಿಡ್ ರೀಲ್ಸ್ ಮಲ್ತೊಂದುಲ್ಲಲ್. ಮೆರಡಲ ಕೆಂಡ ಎಂಚಾಂಡ್, ಮೆರ್ನ ಆನ್ಸರ್ ಇಂಚ ಇತ್ತಂಡ್.
ಮಾತಿನಲ್ಲಿ ಹೇಳಲಾರೆನು.
ನೆಕ್ಸ್ಟ್ ನಮ್ಮ ಪ್ಲ್ಯಾನ್ ಅಬ್ಬಿ ಫಾಲ್ಸ್. ಅಬ್ಬಿ ಫಾಲ್ಸ್ ಪೋದು ಫೋಟೋಶೂಟ್ ಮಾತ ಮಲ್ತ. ಫಾಲ್ಸ್ ಮಾತ ತೂಯ. ಫಾಲ್ಸ್ನ್ ದೂರಡ್ ಎಂಜಾಯ್ ಮಲ್ತ. ಕೈತಲ್ ಪೋಯೆರೆ ಇಜ್ಜಿಗೆ. ಸೊ ನಮ ಅಲ್ಪನೆ ಫೋಟೋಶೂಟ್ ವೀಡಿಯೋಸ್ ಮಾತ ಮಲ್ತ. ಬೊಕ್ಕ ನಮ ಪೋಯಿನಿ Golden Temple, my favourite place. ಎಂಕ್ ಮಸ್ತ್ ಇಷ್ಟ. ಮಸ್ತ್ ಸಮಯದಿಂಚ ಪೋಡು ಪಂದ್ ಆಸೆ ಇತ್ತುಂಡು, ಫೈನಲಿ ಪೋಯೆ. ಅಲ್ಪದ ಪ್ಲೇಸ್, ಅಲ್ಪದ ಜನಕುಲು, ಅಲ್ಪದ ಟೆಂಪಲ್ ಬಾರಿ ಶೋಕಿತ್ತುಂಡು. ಮಸ್ತ್ ಮಸ್ತ್ ಖುಷಿ ಆಂಡ್, ಖುಷಿ ಆಂಡ್. ಅಲ್ಪದ ದೇವೆರೆಗ್ ಕೈ ಮುಗಿದು ಅಲ್ಪಲ ಫೋಟೋಸ್ ಮಾತ ದೆತ್ತುದು ಅಲ್ಪ ಒಂತೆ ಪೊರ್ತು ಕುಲ್ದು ಟೈಮ್ ಸ್ಪೆಂಡ್ ಮಲ್ತುದು. ಸೊ ಅಲ್ಪರ್ದ್ ಪಿದಾಡಿಯ. ಯಾನೊಂಜಿ ಪ್ಲ್ಯಾನ್ ಪಾಡಿಯೆ ರೀಲ್ಸ್ ಮನ್ಪುಗ ಅಂದ್. ಸೊ ಮೊಕುಲು ಮಾತ ಎನ್ನ ಪ್ಲ್ಯಾನ್ಗ್ ಓಕೆ ಪಂಡೆರ್. ಸೊ ಫೈನಲಿ ಒಂಜಿ ಶೋಕುದ ಪೋವಂದೆ ರೀಲ್ಸ್ ಮಾತ ಮಲ್ತ.
ನೀರಾಗಲೇನೆನ ಮೈಯ ಮೇಲೆ ಜಾರಿ ಹೋಗಲು, ಗಾಜಾಗಲೇನೆನ ನಿನ್ನ ಅಂದ ಚಂದ ತೋರಲು, ಮಂಜಾಗಲೇನೆನ ನಿನ್ನ ಕೋಪ ತಂಪು ಮಾಡಲು, ತೇರಾಗಲೇನೆನ ನಿನ್ನ ಹೊತ್ತುಕೊಂಡು ಹೋಗಲು, ಕೇಳದೆ ದೇವಿ ವರವ ಕೊಡಲು, ಹೊಗಳದೆ ನಾರಿ ಮನಸ್ಸು ಕೊಡಲು, ಓ ಕನಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ, ಓ ಶ್ವೇತಾಂಬರಿ ನೀನು ಬಾರದೆ ಉತ್ಸವ ಸಾಗೊಲ್ಲ.
ರೀಲ್ಸ್ ಮಾತ ಮಲ್ತುದು ಮಸ್ತ್ ಎಂಜಾಯ್ ಮಲ್ತ.
ನೈಟ್ ರೀಚ್ ಆನಗ 11:30 ಆದಿತ್ತುಂಡು. ಸೊ ಫೈನಲಿ ರೀಚ್ ಆಯ. ಸೊ ಇನಿತ vlog ಈತೆ. ನೆಕ್ಸ್ಟ್ ಕುಡೊರ ತಿಕ್ಕುಗ ಗೈಸ್. ಬಾಯ್.